ಸಾರ್ವಜನಿಕರ ದೂರು ಆಧರಿಸಿ ಸಿಲಿಕಾನ್ ಸಿಟಿ ಬೆಂಗಳೂರಿನಾದ್ಯಂತ ಸುಮಾರು 45 ಕಡೆ ಏಕಕಾಲಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ.
ಬೆಸ್ಕಾಂ ಮತ್ತು BWSSB ಎರಡು ಕಚೇರಿಗಳ ಮೇಲೆ ಒಂದು ದಿಢೀರ್ ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡಿಕೊಂಡಿದ್ದೀವಿ. ಒಂದು 45 ಟೀಮ್, 25 ಬೆಸ್ಕಾಂ ಆಫೀಸಸ್ಸು, 20 BWSSB ಆಫೀಸ್ಗಳನ್ನು ಈಗ ಸದ್ಯದಲ್ಲಿ ವಿಸಿಟ್ ಮಾಡ್ತಾ ಇದ್ದೀವಿ. ನಮ್ಮ ಆಫೀಸರ್ಸ್ ಎಲ್ಲ ಹೋಗಿದ್ದಾರೆ, ಉಪಲೋಕಾಯುಕ್ತರು ಇಬ್ಬರು ಹೋಗಿದ್ದಾರೆ, ನಾನು ಬಂದಿದ್ದೀನಿ, ನಮ್ಮ SP ಬೇರೆ ಬೇರೆ ಆಫೀಸರ್ಸ್ ಎಲ್ಲ ಬಂದಿದ್ದಾರೆ. ಟೀಮ್ ಡಿಫ್ರೆಂಟ್ ಟೀಮ್ಸ್ ಮಾಡಿದ್ದೀವಿ.
ಸಾರ್ವಜನಿಕರಿಂದ ಸಾಕಷ್ಟು ದೂರು ಕೇಳಿಬರುತ್ತಿದ್ದ ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳ ತಂಡ ಇಂದು ಬೆಂಗಳೂರಿನಾದ್ಯಂತ 45 ಕಡೆ ಏಕಕಾಲಕ್ಕೆ ದಾಳಿ ನಡೆಸಿದೆ.
ಮಾಡಿದಿರಿ. ಕೆಲವು ಕಡೆಗೆ ಕರ್ತವ್ಯ ಲೋಪ ಆಗಿರೋದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ ಸರ್. ನಿಮ್ಮ ಪರಿಶೀಲನೆ ಮಾಡಿ.
ನಮಗೆ lot of complaints from the general public. ಸಾರ್ವಜನಿಕರಿಂದ ಸುಮಾರು ನಮ್ಗೆ ಕಂಪ್ಲೇಂಟ್ ಬಂದಿದೆ ಲೋಕಾಯುಕ್ತ ಆಫೀಸ್ಗೆ. ಬೆಸ್ಕಾಮು, BWSSB ಭಾರಿ ತೊಂದರೆ ಆಗ್ತಾ ಇದೆ ಅಂತ. ಅವರು ಜನಗಳ ಹೇಳಿಕೆ ಏನು ಅಂದರೆ, ಕರೆಂಟ್ ಶಾಕು ಜನಗಳಿಗೆ, ವಾಟರ್ ಶಾಕು, ಕಾವೇರಿ ನೀರು ತುಂಬಿದೆ ಆದರೂ ವಾಟರ್ ಶಾಕು, ಇದು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಕ್ಕೆ ನಾವು ಇವತ್ತು ಅಟ್ ಎ ಟೈಮು 25 ಆಫೀಸು, ಲೋಕಾಯುಕ್ತರು, ನನ್ನ ಸ್ನೇಹಿತರು ಉಪಲೋಕಾಯುಕ್ತರು, ನಾನು 3 ಜನ ವಿತ್ ಟೀಮ್, ನಮ್ಮ ಆಲ್ ಪೊಲೀಸ್ ಆಫೀಸರ್ಸ್, ಜಡ್ಜಸ್, ನಮ್ಮ ಅದರ್ ಸ್ಟಾಫ್ ಎಲ್ಲ ಸೇರಿಕೊಂಡು ಅಟ್ ಎ ಟೈಮ್ ಕರೆಕ್ಟಾಗಿ 3:30ಗೆ ಎಲ್ಲ at a time raid start ಆಗಿದೆ.
ಕರ್ತವ್ಯ ಲೋಪ, ದುರಾಡಳಿತ, ಭ್ರಷ್ಟಾಚಾರ ಬಗ್ಗೆ ಸಾರ್ವಜನಿಕರಿಂದ ನಿರಂತರವಾಗಿ ದೂರುಗಳು ಕೇಳಿಬರುತ್ತಿತ್ತು. ಈ ಹಿನ್ನೆಲೆಯಲ್ಲಿ 83 ಬೆಸ್ಕಾಂ ಅಧಿಕಾರಿಗಳು ಹಾಗೂ 63 BWSSB ಅಧಿಕಾರಿಗಳ ವಿರುದ್ಧ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡಿದ್ದ ಲೋಕಾಯುಕ್ತ ಅಧಿಕಾರಿಗಳು ಏಕಕಾಲಕ್ಕೆ ದಾಳಿ ನಡೆಸಿದ್ದಾರೆ.
SSP ಮತ್ತು ಬೆಸ್ಕಾಂನಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಅಪ್ಲಿಕೇಶನ್ಗಳು ಬಂದಿದ್ದನ್ನು ಸರಿಯಾದ ರೀತಿಯಲ್ಲಿ ವಿವರಣೆ ಮಾಡ್ತಾ ಇಲ್ಲ. ಆಮೇಲೆ ಆಫೀಸ್ನಲ್ಲೂ ಕೂಡ ಮ್ಯಾಲ್ ಅಡ್ಮಿನಿಸ್ಟ್ರೇಷನ್ ಆಗ್ತಾ ಇದೆ. ರಿಜಿಸ್ಟರ್ಗಳು ಸರಿಯಾಗಿ ಮೇಂಟೈನ್ ಮಾಡ್ತಿಲ್ಲ. ಆಫೀಸ್ಗಳಿಗೆ ಸರಿಯಾಗಿ ಬಂದವರು ಬರ್ತಾರೆ, ಹೋದವರು ಹೋಗ್ತಾರೆ ಅನ್ನತಕ್ಕಂಥ ಪರಿಸ್ಥಿತಿ ಇದೆ. ಜನಗಳಿಗೆಲ್ಲ ತುಂಬ ತೊಂದರೆ ಉಂಟಾಗ್ತಿದೆ ಅಂತಂದು ಸಾಕಷ್ಟು ಕಂಪ್ಲೇಂಟ್ಗಳು ಬಂದಿದ್ದರಿಂದ ಲೋಕಾಯುಕ್ತರವರು ಒಂದು ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಇವತ್ತು ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅಂತಂದು ಒಂದು ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಎಲ್ಲರೂ ನಮ್ಮ ಏನು ಜುಡಿಷಿಯಲ್ ಆಫೀಸರ್ಸು ಒಂದು 25 ಜನ, ಅವ್ರ ಜೊತೆಗೆ ಪೊಲೀಸ್ ಆಫೀಸರ್ಸು ಅವರೆಲ್ಲರನ್ನೂ ಕೂಡ ಹೀಗೆ ಬೇರೆ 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 ಬ್ರ್ಯಾಂಚ್ಗಳಲ್ಲಿ ಆಫೀಸ್ಗಳಿಗೆ ಕಳಿಸಿ ಥರೋ ಆಗಿ ನಾವು ಇವತ್ತಿನ ದಿವಸ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಮುಖ್ಯ ನ್ಯಾಯಮೂರ್ತಿ BS Patil ಹಾಗೂ ಉಪಲೋಕಾಯುಕ್ತ ಬಿ ವೀರಪ್ಪ ಮತ್ತು ಉಪಲೋಕಾಯುಕ್ತರಾದ KN Phanendra ನೇತೃತ್ವದಲ್ಲಿ ದಾಳಿ ನಡೆದಿದೆ. ಬಳಿಕ ಬೆಸ್ಕಾಂ ಹಾಗೂ ಜಲಮಂಡಳಿ ಅಧಿಕಾರಿಗಳ ಕಚೇರಿಯಲ್ಲಿ ಲೋಕಾಯುಕ್ತ ಪೊಲೀಸರು ಕಡತ ಪರಿಶೀಲಿಸಿದ್ದಾರೆ.
ಒಟ್ಟು 83 ಬೆಸ್ಕಾಮ್ ಆಫೀಸರ್ಸು, 63 BWSSB officers ಇಗಳ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಅದರಲ್ಲಿ 45ರ ಮೇಲೆ ಇವತ್ತು ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ. ನಮ್ಮ ಇನ್ಸ್ಪೆಕ್ಷನ್ ಇದು ಕೇಸ್ ರಿಜಿಸ್ಟರ್ ಮಾಡಿದ ಉದ್ದೇಶ ಏನು ಅಂತಂದರೆ, ಹಲವಾರು ಕಂಪ್ಲೇಂಟ್ಸ್ ಬರ್ತಾ ಇದೆ. ಏನಂತ, ಕನ್ಸ್ಯೂಮರ್ಸಿಗೆ ತುಂಬ ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ, ಹೆರಾಸ್ಮೆಂಟ್ ಆಗ್ತಾ ಇದೆ, ಅವರ ಅಪ್ಲಿಕೇಶನ್ ಸರಿಯಾಗಿ ಕನ್ಸಿಡರ್ ಆಗ್ತಾ ಇಲ್ಲ, ನೆಪಾಟಿಸಮ್, ಫೇವ್ರಿಟಿಸಮ್, curroption ಇದೆಲ್ಲ ನಡೀತಾ ಇದೆ ಅಂಥೇಳಿ ಹಲವಾರು ಕಂಪ್ಲೇಂಟ್ಸ್ ಬಂದದ್ದು. ಅದಕ್ಕಿಂತ ಹೆಚ್ಚಿಗೆ ಏನಂದರೆ, ಬೆಸ್ಕಾಮ್ ನಾವು ಯಾವ PC act ಕೆಳಗೆ, ಪ್ರಿವೆನ್ಷನ್ ಆಫ್ curroption ಆ್ಯಕ್ಟ್ ಕೆಳಗಡೆ ನಮ್ಮ ಆಫೀಸರ್ಸ್ ಇಲ್ಲಿವರೆಗೆ ಹೆಚ್ಚಿಗೆ ಕೇಸ್ ಯಾರ ಮೇಲೆ ಮಾಡಿದ್ದಾರೆ ಅಂದರೆ ಬೆಸ್ಕಾಮ್.
ಇಡೀ ರಾಜ್ಯ ಬೆಂಗಳೂರಲ್ಲಿ
ಇಡೀ ಬೆಂಗಳೂರಿನಲ್ಲಿ ಬೆಸ್ಕಾಮ್ನಲ್ಲಿ ಟ್ರ್ಯಾಪ್ ಮಾಡಿದ್ದಾಗಲಿ ಅಥವಾ ಬೇರೆ ಕಂಪ್ಲೇಂಟ್ ಸುಮಾರಾಗಿದೆ.
ಎಷ್ಟಾಗಿದೆ ಸರ್?
ಅದಕ್ಕೆ ನಿಮಗೆ ಇದು ಕೊಡ್ತೀವಿ ಬೇಕಂದರೆ, ಅದು ರೈಟ್ ಅವೇ ಕೊಡೋಕ್ಕಾಗೋದಿಲ್ಲ. ಹೈಯೆಸ್ಟ್ ಟ್ರ್ಯಾಪ್ಸ್ ಇವರಲ್ಲೇ ಆಗಿದ್ದು. ಯಾಕೆ ಅಂದರೆ
ಅಂದರೆ ಬೆಸ್ಕಾಮ್ ಅಂದರೆ ಭ್ರಷ್ಟಾಚಾರ ಸಂಸ್ಥೆ ಅಂತಲ್ಲ ಸರ್?
ಅಲ್ಲ, ಹಾಗೆ ಹೇಳೋದಲ್ಲ, ಹಾಗೆ ಯಾವುದನ್ನು ಆ ನಮ್ಮನ್ನು ಕಂಡೆಮ್ ಮಾಡೋದು ಬೇಡ. ಆದರೆ ಹೆಚ್ಚಿಗೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದು ಇವ್ರ ಮೇಲೆ. ಅದಕ್ಕಾಗಿ ಇವ್ರನ್ನ ಟಾರ್ಗೆಟ್ ಮಾಡೋಣ. ಯಾಕೆ ಮಾಲ್ ಅಡ್ಮಿನಿಸ್ಟ್ರೇಷನ್ ಇದೆ, ಡೆರಿಲಿಕ್ಷನ್ ಇದೆ ಅನ್ನೋದನ್ನು ನಾವು ಕೂತ್ಕೊಂಡು ಕ್ರೋಢೀಕರಿಸ್ತೀವಿ ಎಲ್ಲ ರಿಪೋರ್ಟ್ ತೊಗೊಂಡ ನಂತರ. ಆ ನಂತರ ಅವರಿಗೆ ನೋಟಿಸ್ ಕೊಡ್ತೀವಿ. ಅದರಲ್ಲಿ ಯಾರ್ಯಾರು ತಪ್ಪಿತಸ್ಥರು ಅಂತ ಕಂಡುಕೊಳ್ಳಿಕ್ಕೆ ಅವರಿಗೆ ಅವಕಾಶ ಕೊಡ್ತೀವಿ ರೆಸ್ಪಾಂಡ್ ಮಾಡಲಿಕ್ಕೆ. ಆ ನಂತರ ನೆಸೆಸರಿ ಆರ್ಡರ್ಸ್ ಮಾಡ್ತೀವಿ. ಏನಾದರೂ ರೆಕಮೆಂಡೇಷನ್ಸ್ ಇದ್ದರೆ ಮಾಡೋಣ. ಈ ಮಾಲ್ ಅಡ್ಮಿನಿಸ್ಟ್ರೇಷನ್ ಪ್ರಿವೆಂಟ್ ಮಾಡೋಣ. ಜನರಿಗೆ ಅನುಕೂಲ ಆಗಬೇಕು, ಅವ್ರ ಕೆಲಸ ಸರಳ ಆಗಬೇಕು, ಹೆರಾಸ್ಮೆಂಟ್ ಆಗಬಾರ್ದು. ಈ curroption ಅನ್ನು ಪಿಡುಗನ್ನು ನಾವು ದೂರ ಮಾಡೋಣ, ಆದಷ್ಟು ಅದನ್ನು ಎದುರಿಸೋಣ ಅಂತ ಹೇಳಿಕ್ಕೆ ಬಯಸ್ತೀನಿ. ಜನರು ಕೂಡ ಇದಕ್ಕೆ ಸರಿಯಾಗಿ ಸಹಕಾರ ಕೊಡಬೇಕು. ಅವ್ರ ಸಮಸ್ಯೆಗಳೇನಾರ ಇದ್ದರೆ ಕಂಪ್ಲೇಂಟ್ ರೂಪದಲ್ಲಿ ಕಂಪ್ಲೇಂಟ್ ಹಾಕಬೇಕು. ನಾವು ಇಂಡಿವಿಜುವಲ್ ಕಂಪ್ಲೇಂಟನ್ನು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಹೀಗೆ ಸಾರ್ವಜನಿಕವಾಗಿ ಬಂದ ಕಂಪ್ಲೇಂಟನ್ನು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ತೀವಿ.
ಸರ್, ಮುಖ್ಯವಾಗಿ ದೂರು ಬಂದಾಗ ಇಲ್ಲಿ ಈಗಾಗಲೇ ಗೌರ್ಮೆಂಟ್ ಹಾಸ್ಪಿಟಲ್ ರೈಡ್ ಮಾಡಿದಾಗ ಒಂದು ಹೇಳಿದ್ರಿ, ಅಲ್ಲಿ ಲೋಕಾಯುಕ್ತ ಸಂಬಂಧಪಟ್ಟಾಗೆ ಒಂದು ನಾಮಫಲಕ ಹಾಕೋದಕ್ಕೆ ಆದೇಶ ಮಾಡಿದ್ರಿ. ಈ ಗೌರ್ಮೆಂಟ್ ಕಚೇರಿಗಳಲ್ಲಿ ಈ ರೀತಿ ಈಗ ಬೆಂಗಳೂರಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಟ್ರ್ಯಾಪ್ ಆಗ್ತಿರೋದು ಬೆಸ್ಕಾಮ್ ಅಲ್ಲಿ, ಇಲ್ಲಿ ಏನಾದರೂ ಲೋಕಾಯುಕ್ತ ಕಚೇರಿ ಆ ಥರ ಸೂಕ್ತ?
ಹೌದು, ಹಾಕಲೇಬೇಕು. ಇದು ಬರೀ ಗೌರ್ಮೆಂಟ್ ಆಫೀಸಸ್ ಅಂತ, ಮತ್ತು ಇದು ಗೌರ್ಮೆಂಟ್ ಆಫೀಸ್ ಅಂತ ಹೊರತಿಲ್ಲ, ಇದು ಪಬ್ಲಿಕ್ ಅಂಡರ್ಟೇಕಿಂಗ್. ಇದು ಇಲ್ಲಿ ಕೂಡ ಇದನ್ನು ಹಾಕಬೇಕು. ನೋಡಿ, ಕೆಲವು ಈಗ ನೋಡಿ ಬಂದಿವಲ್ಲ, ಈಗ ನೋಡಿ ಬಂದಿವಿ, ಕೆಳಗಡೆನೇ ನೋಡಿದ್ದೀವಿ, ಅಟೆಂಡೆನ್ಸ್ ರಿಜಿಸ್ಟರ್ ಇಲ್ಲ. ಅಟೆಂಡೆನ್ಸ್ ರಿಜಿಸ್ಟರ್ ಒಂದು ಗೌರ್ಮೆಂಟ್ ಆಫೀಸ್ನಲ್ಲಿ ಮೇಂಟೈನ್ ಮಾಡದೇ ಇದ್ದರೆ ಅದರ ಅರ್ಥ ಏನು? ಅದರಷ್ಟು ಇಂಡಿಸಿಪ್ಲಿನ್ ಬೇರೆ ಏನಾರ ಬೇಕಾ? ಯಾವನು ಬಂದ ಇಲ್ಲ, ಯಾವನು ಹೋದ್ನೂ ಇಲ್ಲ, ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ, ಕ್ಯಾಶ್ ರಿಜಿಸ್ಟರ್ ಇಲ್ಲ.
ಅಲ್ಲಿ ಈಗ ಒಂದು ಆಫೀಸ್ ನೋಡ್ಕೊಂಡು ಬಂದಿವಿ ಅಲ್ಲಿ ಯಲಹಂಕದಲ್ಲಿ, BWSSB ಆಫೀಸ್ನಲ್ಲಿ.
Yelahanka BWSSB office.
ಅಲ್ಲಿ 20 ಜನ ಸ್ಟಾಫ್ ಇದ್ದಾರೆ. ಅದರಲ್ಲಿ ನಮಗೆ ಸಿಕ್ಕೋರು 7 ಜನ, ಉಳಿದವರೆಲ್ಲ ಇಲ್ಲ. ಎಲ್ಲಂದರೆ ಫೀಲ್ಡ್ಗೆ ಹೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ, ಸೈನ್ ಮಾಡಿ ಹೋಗಿದ್ದಾರೆ. ಮುಂಜಾನೆ ಬಂದು ಸೈನರ್ ಮಾಡಿ ಹೋಗ್ಬೇಕು. ಅವ್ರು ಹೇಳೋದು ಮಧ್ಯಾಹ್ನ ಬರ್ತಾರೆ, ಫೀಲ್ಡೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಬರ್ತಾರೆ. ಮಧ್ಯಾಹ್ನ ನಾವು 5 ಗಂಟೆಗೆ ಹೋಗಿವಿ, 5 ಗಂಟೆ ತನಕ ಇದ್ದೀವಿ ಅಲ್ಲಿ. ಇಲ್ಲಿವರೆಗೆ ಇನ್ನೂ ನಮ್ಮ ಆಫೀಸರ್ಸ್ ಇದ್ದಾರೆ ಅಲ್ಲಿ, ಅವ್ರು ಯಾರೂ ಬಂದಿಲ್ಲ. ನಾವು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಮಾಡಿದ್ರೆ ಫೋನ್ ತೆಗೆಯೋದಿಲ್ಲ. He has disappeared. We are not going to leave them. They may disappear, they may run away, but they can't run away from the clutches of law. ಇಂಥ ಒಂದು ಮಾಲ್ ಅಡ್ಮಿನಿಸ್ಟ್ರೇಷನ್, ಇದಕ್ಕೆ ಮಾಲ್ ಅಡ್ಮಿನಿಸ್ಟ್ರೇಷನ್ ಅದು. ನಿಮ್ಮ ಆಫೀಸ್ನಲ್ಲಿ ನೀವು ಕೂತ್ಕೊಂಡು ನಿಮಗೆ ವಹಿಸಿದ ಕೆಲಸ ನೀವು ಸರಿಯಾಗಿ ನಿರ್ವಹಿಸಿದರೆ ಅರಿಯರ್ಸ್ ಆಫ್ ವರ್ಕ್ ಯಾಕೆ ಉಳಿತದೆ, ಅಪ್ಲಿಕೇಶನ್ಸ್ ಯಾಕೆ ಪೆಂಡಿಂಗ್ ಉಳಿತದೆ, ಯಾಕೆ ಜನರಿಗೆ ಹೆರಾಸ್ಮೆಂಟ್ ಆಗ್ತದೆ, ಯಾಕೆ ಜನರ ದಿನ ದಿನ ನಿಮ್ಮ ಹತ್ರ ಬರಬೇಕು? ಈ ಪ್ರಶ್ನೆಗಳನ್ನು ಈಗ ನೋಡಿ ಇಲ್ಲಿ ಹೊರಗಡೆ ನೋಡ್ತಾ ಇದ್ವಿ. ವರ್ಕ್ 1.5 ತಿಂಗಳಿಂದ ನಡೀತಾ ಇದೆ ಅಂತ ಕಿತ್ತಿ ಹಾಕಿದ್ದಾರೆ, ಎಲ್ಲಿ ಬೇಕಲ್ಲೇ ಪೈಪ್ ಹಾಕಿದ್ದಾರೆ. ಸೊ ಅವ್ರ ಜನರಿಗೆ ಏನು ತೊಂದರೆ ಆಗ್ತದೆ, ಯಾಕೆ ತೊಂದರೆ ಆಗ್ತದೆ, ಇದನ್ನು ಕೂಡಲೇ ಯಾಕೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಆನ್ಸರಬಲ್.
ಇಂಜಿನಿಯರ್ಸ್ ಸ್ಪಾಟ್ ಇರಲಿಲ್ಲ. ಯಾವ ಇಂಜಿನಿಯರ್ಸು ಸ್ಪಾಟಲ್ಲಿ ಇರಲಿಲ್ಲ ನೀವು ನೋಡಿದಾಗ?
ಸ್ಪಾಟ್ ನಾವು ಬಂದು ನೋಡಿದೀವಿ, ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡಿದಾಗ ಒಬ್ಬರು ಇಂಜಿನಿಯರ್ ಇರಲಿಲ್ಲ ಅಲ್ಲಿ.
ಈ ಕುರಿತು ಮಾಹಿತಿ ನೀಡಿರುವ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್, ಬೆಸ್ಕಾಂ ಮತ್ತು ಬಿಡಬ್ಲ್ಯೂಎಸ್ಎಸ್ಬಿ ಸಂಸ್ಥೆಗಳ ಮೇಲೆ ಸಾಕಷ್ಟು ದೂರುಗಳು ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಏಕಕಾಲಕ್ಕೆ ರೇಡ್ ಮಾಡಿದ್ದೇವೆ ಎಂದು ತಿಳಿಸಿದ್ದಾರೆ. ಸಮವಸ್ತ್ರ ಧರಿಸದ ಸಿಬ್ಬಂದಿಗೆ ಉಪಲೋಕಾಯುಕ್ತರಾದ ಬಿ ವೀರಪ್ಪ ಫುಲ್ ಕ್ಲಾಸ್.
ನನಗೆ ಇವತ್ತು 7-8 ಆಫೀಸ್ ಕೊಟ್ಟಿದ್ದಾರೆ. ಇವತ್ತು ಅಲ್ಲಿ ಫಸ್ಟು ನಾವು MG ರೋಡಲ್ಲಿ ಬೆಸ್ಕಾಂ ಆಫೀಸ್ಗೆ ಹೋಗಿದ್ವಿ.
ಬೆಸ್ಕಾಂ.
ಅಲ್ಲಿ ಅದು ಒಂದು. ಆಮೇಲೆ water supply board E2 Vivekananda Nagar, Vivekananda road, Ulsoor. ಅದರಲ್ಲೇ ಇನ್ನೊಂದು ಅಲ್ಸೂರಲ್ಲಿ 2, ಮೂರನೇದು ಇಲ್ಲಿ ನಮ್ಮ ಇಂದಿರಾನಗರದಲ್ಲೊಂದು, ಇಂದಿರಾನಗರ 2, ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾಟರ್ ಸಪ್ಲೈ ಇಂದಿರಾನಗರ 3, ಆಮೇಲೆ ಇಲ್ಲಿ ಲಾಸ್ಟ್ಗೆ HAL first stage second stage ಅಂತೇಳಿ 7, ಇವಾಗ ಒಂದು 8, ಟೋಟಲ್ 8 ನಾನು ಕವರ್ ಮಾಡಿದೆ ಇವತ್ತು. ನನಗೆ ಒಂಥರ ಶಾಕಿಂಗ್, ಎಲ್ಲೋದ್ರೂ ಕಾಮನ್ ಆಗಿ no cash register, no movement register, attendance register. 50 ಜನ ಇದ್ರೆ 30 ಜನ, 4 ಜನ, 5 ಜನ ಇರ್ತಾರೆ. ಫಸ್ಟ್ ಆಫೀಸ್ಗೆ ಹೋಗಿದ್ವಲ್ಲ ನಾವು, ಅಲ್ಲಿ ಶ್ರೀನಿವಾಸ್ ಅನ್ನೋರ್ ಕಡೆ 15,000 ರೂಪಾಯಿ ಕ್ಯಾಶ್ ಇತ್ತು without accounts, not able to answer. Second ಆಫೀಸ್ಗೆ ಹೋದಾಗ ಸೇಮ್ ಮೇಂಟೆನೆನ್ಸ್ ಇಲ್ಲ, ಇದಿಲ್ಲ ಅಂತ. ಆಮೇಲೆ 17, 18, 19 ಅಲ್ಲಿ ಆಫೀಸರ್ಸ್ ಯಾರು ಅಟೆಂಡೆನ್ಸ್ ರಿಜಿಸ್ಟರ್ ಸೈನ ಮಾಡಿಲ್ಲ, ಅದು ಎಲ್ಲ ಆಫೀಸಲ್ಲಿ ಇದೆ, ಮೇಂಟೆನೆನ್ಸ್ ಮಾಡಿಲ್ಲ ಅಂತ. ಇಂಟ್ರೆಸ್ಟಿಂಗ್ ಏನು ಅಂದ್ರೆ ನಯಮುಲ್ಲಾ ಅಂತ ಹೇಳ್ಬಿಟ್ಟು, ನಿಯಾಮುಲ್ಲಾ ಶರೀಫ್ ಅಂತ ಹೇಳ್ಬಿಟ್ಟು ಅಲ್ಲಿ E2 ಆಫೀಸಲ್ಲಿ 12 ಲಕ್ಷ ಪೇಡ್ ಟು ಬ್ರದರ್ ಅಂತ ಅವ್ರು ಹೇಳ್ತಾರೆ. AMK enterprises ಅಂತ ಹೇಳ್ಬಿಟ್ಟು There is no material. ಅವರೆಲ್ಲ ನನಗೆ ಗೊತ್ತಿದ್ದಂಗೆ they're all government employees. They have to get the prior permission from higher authority, not obtained. Next E1 ಹೋಗಿದ್ದೀವಿ. ಅಲ್ಲಿ ಒಬ್ಬರು 20,000 ರೂಪಾಯಿ ಈ ಪೇಯ್ಡ್ SMK enterprises ಅಂತ ಹೇಳ್ಬಿಟ್ಟು, ಕನಕರಾಜು ಅಂತ ಹೇಳ್ಬಿಟ್ಟು, ಅದು ಸೋ ಮೆನಿ ಟ್ರಾನ್ಸಾಕ್ಷನ್ಸ್. ಅಲ್ಲಿ ಎಲ್ಲೆಲ್ಲಿ ಟ್ರಾನ್ಸಾಕ್ಷನ್ ಆಗಿದೆಯೋ ಅಂತ ನಮಗೆ ಕ್ಯಾಶು ಅಂದರೆ ಇವಾಗ ಇವರು ಫೋನಲ್ಲೇ ಎಲ್ಲ ಕ್ಯಾಶ್ಲೆಸ್ ಆಗ್ಬಿಟ್ಟಿದ್ರೆ ಫೋನಲ್ಲೆಲ್ಲ ಇವಾಗ ಇದೆಲ್ಲಾಗಿ ನಾವು ಒಂದು ವರ್ಷದ್ದು 6 ತಿಂಗಳದ್ದೆಲ್ಲ ತಗೋಬೇಕು ಅಂತ ಹೇಳಿದ್ದೀನಿ. ಎಲ್ಲ ತಗೊಂಡು ಬರ್ಕೊತಾ ನಮ್ಮ ಆಫೀಸರ್ಸ್ ಅಲ್ಲೇ ಇದ್ದಾರೆ. ಆಮೇಲೆ ಇಂದಿರಾನಗರದಲ್ಲಿ ಒಬ್ಬ ಆಫೀಸರ್ ಚಿದಾನಂದ ಅಂತ ಹೇಳ್ಬಿಟ್ಟು senior assistant is not declared. Cash ರಿಜಿಸ್ಟರ್ ಏನು ಡಿಕ್ಲೇರ್ ಮಾಡಲಿಲ್ಲ. ಬಟ್ 1,86,000 ಅಮೌಂಟ್ ಅಂತ ಇದೆ. ಹೆಂಗ್ ಬಂತು ಅಂದರೆ ತಿಮ್ಮರಾಜು ಒಂದು ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಅವ್ರು ತಿಮ್ಮರಾಜು ಅವರು 50,000 ಅವ್ರ ಸಿಕ್ಕಿದೆ. ಅದು ಹೆಂಗೆ transactions, they've not given answer. ಒಬ್ಬ BW ಆಫೀಸರ್ಸಲ್ಲಿ ಏನು 1,80,000 ರೂಪಾಯಿ ಆಫೀಸ್ ತಗೋಬೇಕಾದ್ರೆ ಪರ್ಮಿಷನ್ ಬೇಕಲ್ಲ, ಹೆಂಗ್ ತಗೊಂತಾರೆ? ಹೆಡ್ ಕೇಳ್ದೆ ಅಲ್ಲಿ, ಹೆಡ್ ಕೇಳ್ದೆ ಏನು ಗೊತ್ತೇ ಇಲ್ಲ ಅಂತಾರೆ ಹೆಡ್ಡು. ಇವ್ರು ಹೆಡ್ಗೆ ಹೇಳಿದ್ರೆ ನಾನು ಹೇಳಿಲ್ಲ ಅಂತಾರೆ, ಒಪ್ಕೊಂತಾರೆ. ಅದಾದ್ಮೇಲೆ ಇಲ್ಲಿ ವಿಶ್ವನಾಥ್ ಅಂತ ಅಸಿಸ್ಟೆಂಟ್ ಅನ್ನೋರು ಕ್ಯಾಶ್ ಡಿಕ್ಲೇಷನ್ ಬರೀ 2,500 ಮಾಡ್ತಾರೆ, 32,000 ಇದೆ ಅವ್ರಿಗೂ. ಅದರಲ್ಲೂ ಅಷ್ಟೇ ಪರ್ಮಿಷನ್ ತಗೊಂಡಿಲ್ಲ. ತಮಾಷೆ ಏನಂದ್ರೆ ನಾಳೆ ಇವತ್ತು ಅಟೆಂಡೆನ್ಸ್ ಸೈನ್ ಹಾಕ್ಬಿಡ್ತಾರೆ ಅವರು. ಕ್ಯಾಶ್ ಡಿಕ್ಲೇಷನ್ ಅಲ್ಲಿ ನಾಳೆ ಇವತ್ತೇ ಸೈನ್ ಹಾಕ್ಬಿಟ್ಟು 2,000 ನಾಳೆ ಇವತ್ತು ನಾಳೆ ಕೊಟ್ಬಿಡ್ತಾರೆ.
ಮೋಸ್ಟ್ಲಿ ನಾಳೆ ಆಫೀಸಿಗೆ ಬರಲ್ಲ ಅನ್ಸುತ್ತೆ.
ಅವು ಬರಂಗಿಲ್ಲ. ಇಲ್ಲಿ ತಾವೇ ನೋಡಿದ್ರಿ, ಈ ಕೆಳಗಡೆ ಆಫೀಸಲ್ಲಿ ಸೆಕೆಂಡ್ ಸ್ಟೇಜ್ ಇಲ್ಲಿ ಒಬ್ಬ ಮೇಡಮ್ ಅವರು 8 ಲಕ್ಷ 9 ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ. ಅವರು ತಿಂಗಳು ತಿಂಗಳು ಕೊಡ್ತಾರೆ 30-30 ಸಾವಿರ ಅಂತ ಹೇಳ್ತಾ ಇದ್ದಾರೆ ಅವರು. ನಾನು ಅದಕ್ಕೆ ಎಕ್ಸ್ಪ್ಲೈನ್ ಕೊಡಿ, RTI ಆಕ್ಷನಲ್ಲಿ RTI ಕೊಟ್ಟಿದ್ದೀವಿ ಅಂತ, RTGS ಅಲ್ಲಿ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಾಳೆ ಅಮ್ಮ. ಅದನ್ನು ಕೊಡಿ ಅಂತ ಹೇಳಿ ಬಂದಿದ್ದೀನಿ. ಏನು ಡಾಕ್ಯುಮೆಂಟ್ ಇಲ್ಲ, ಏನಿಲ್ಲ. ಆಮೇಲೆ ಇವಾಗ ನಾವು ಫಸ್ಟ್ ಫ್ಲೋರ್ಗೆ ಹೋದಾಗ ನೀವು ನೋಡಿದ್ರಿ, ಶಾಕಿಂಗ್ ನನಗೆ. ಎರಡು government file with the contractors, ನಮ್ಮವರು officer seize from the contractor. ಏನೇ ಗೌರ್ಮೆಂಟ್ ಟ್ರಾನ್ಸಾಕ್ಷನ್ ಆಗಬೇಕಾದ್ರೆ ಇದು ಆಫೀಸಲ್ಲಿ ಮಾಡ್ಕೋಬೇಕು. ಅವ್ರಿಗೆ ಓನ್ಲಿ ಕನ್ಸರ್ನ್ ಕವರಿಂಗ್ ಲೆಟ್ರ್ ಒಂದು ಆರ್ಡರ್ ಹೋಗುತ್ತೆ. ಅದು ಬಿಟ್ಬಿಟ್ಟು ನಮ್ಮ ಒರಿಜಿನಲ್ ಫೈಲೇ ಅವ್ರ ಹತ್ರ ಇದೆ ಅಂದರೆ ಎಷ್ಟು ಮಟ್ಟಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ನನಗೆ ಭಯ ಆಗ್ಬಿಟ್ಟಿದೆ. ಎಲ್ಲೋ ಒಂದು ದಿವಸ ಈ ನಮ್ಮ ಇದನ್ನು ನಾವು ಪ್ರೈವೇಟಾಗಿ ಮಾರ್ಬಿಡ್ತಾರೆ ನೀವು ನಮ್ಮ ಆಫೀಸರ್ಸ್ ಅಂತ. ನಾನು ನಮ್ಮ SP ಹೇಳಿದ್ದೀನಿ, ಕೇಸ್ ರಿಜಿಸ್ಟರ್ ಮಾಡಿ ಕಂಪ್ಲೇಂಟ್ ಕೊಡಿ, will take action ಅಂತ ಹೇಳಿದ್ದೀನಿ.
ಕ್ರಿಮಿನಲ್ ಕೇಸ್
ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ದೀನಿ. ಅವರು KEB ಅವರು ಮತ್ತೆ ವಾಟರ್ ಸಪ್ಲೈ ಜನಗಳಿಗೆ ಎಷ್ಟು ಶಾಕ್ ಕೊಡ್ತಾ ಇದ್ರು. ಇವತ್ತು ನಾವು ಲೋಕಾಯುಕ್ತದವರು ಒಂದೇ ಕಡೆ 25 ಕಡೆ KEB ಅವ್ರಿಗೂ ಶಾಕ್ ಕೊಟ್ಟಿದ್ದೀವಿ, ವಾಟರ್ ಸಪ್ಲೈ ಶಾಕ್ ಕೊಟ್ಟಿದ್ದೀವಿ.
ಸರ್, ಈಗ ಫೈಲ್ ರೂಲ್ಸ್ ಪ್ರಕಾರ ಏನ್ ಸರ್, ಅವ್ರು ತಗೊಳ್ಳೇಬಾರ್ದಾ ಏನ್ ಸರ್?
ಪ್ರೈವೇಟ್ ಅವ್ರು ಯಾರು ಪಬ್ಲಿಕ್ ಫೈಲ್ ಮುಟ್ಟಂಗಿಲ್ಲ.
They are entitled only the operative order portion. ನಮ್ಮ ಮನೆ ಕೋರ್ಟಲ್ಲಿ ನಾವು ಇದು ಮಾಡ್ತೀವಿ, ಕೋರ್ಟ್ ಒರಿಜಿನಲ್ ಫೈಲು ಪ್ರೈವೇಟ್ ಕೊಡೋಕ್ಕಾಗುತ್ತಾ? ವಿತೌಟ್ ಪರ್ಮಿಷನ್ ಆಚೆ ಹೋಗಂಗಿಲ್ಲ ಅದು.
ಬಟ್ ಅವರು ನೀಟಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ ಸರ್, ತೊಗೊಂಡು ಹೊರಗಡೆ.
ಆರಾಮಾಗಿ ಇಟ್ಕೊಂಡಿದ್ದಾರೆ. ನಮ್ಮವ್ರು ಆಚೆ ಹಿಡಿದು ಬಿಟ್ಟಾರೆ ಆ ಫೈಲು. ಆಮೇಲೆ ತಮಾಷೆ ಏನಂದ್ರೆ, ಆ ಫೈಲ್ ಎಲ್ಲ ಒರಿಜಿನಲ್ ರೆಕಾರ್ಡ್ಸ್ ಇದೆ, ಅದ್ರ ಮೇಲೆ ಪ್ರೈವೇಟ್ ರ್ಯಾಪರ್ ಇದೆ.
ಓ.
ನಮ್ಮ ರ್ಯಾಪರ್ ಇಲ್ಲ. KEB wrapper ಇರ್ಬೇಕಾಗಿತ್ತು, ಅದಿಲ್ಲ. ಬೆಸ್ಕಾಂ ರ್ಯಾಪರ್ ಇರ್ಬೇಕಂತ ಇಲ್ಲ, ಕಾಂಟ್ರಾಕ್ಟ್ ರ್ಯಾಪರ್ ಹಾಕೊಂಡಿದ್ದಾನೆ. ಅಂದ್ರೆ ಅದು ಎಲ್ಲ with all transactions, note sheet ಎಲ್ಲ ಇರ್ತವೆ.
ಆಫೀಸರ್ ಒಪ್ಕೊಂಡಿದಾರಲ್ಲ ಸರ್, ನಾನು ಕೊಟ್ಟಿದ್ದೆ ಅಂತ ಹೇಳಿ?
ಅವರು ಅವ್ರ ಇದ್ರು not denied.
Okay.
It's a fact. ನಮ್ಮವ್ರು ಅದೇ ರಿಜಿಸ್ಟರ್ ಮಾಡಿದ್ದು, ಅರೆಸ್ಟ್ ಮಾಡಿದ್ದು, ಸೀಸ್ ಮಾಡಿದ್ದು, they not disputed. ನೀವೇ ಇದ್ರಿ ಅದೆಲ್ಲ ನೋಡ್ಬೇಕಾದ್ರೆ, ನಮ್ಮ ಪ್ರೆಸ್ ಅವರೇ ಇದ್ರಿ. You are witness all these things. ಬೆಳಗ್ಗಿಂದ ಸಾಯಂಕಾಲ ನಾವು 3 ಗಂಟೆಯಿಂದ, 3:30ಯಿಂದ ಫ್ರಮ್ the beginning ಇಲ್ಲಿ 8 ಆಫೀಸ್ಗೆ ತಾವು ಚೆನ್ನಾಗಿ ಕೋಪರೇಟ್ ಮಾಡಿದ್ರಿ.
ನಾವು ಕೂಡ 3 ಜನ ಲೋಕಾಯುಕ್ತರು ಮತ್ತು ನಾನು ಮತ್ತು ನಮ್ಮ ಇನ್ನೊಬ್ಬ ಸಹೋದರ ನ್ಯಾಯಮೂರ್ತಿಗಳು ವೀರಪ್ಪನವರು ಕೂಡ ಕೆಲವೊಂದು ಆಫೀಸ್ಗಳನ್ನು ಭೇಟಿ ಮಾಡಿ ಅಲ್ಲಿ ಏನೇನು ನ್ಯೂನತೆಗಳಿದೆ ಅಂತಂದು ಪರಿಶೀಲನೆ ಮಾಡೋದಕ್ಕೆ ಅಂತಂದು ಬಂದಿದ್ವಿ. ಈಗಾಗಲೇ ನಾವು ಒಂದು ಕಚೇರಿಯನ್ನು ಭೇಟಿ ಮಾಡಿದೆ. ಅಲ್ಲಿ ಕೂಡ ನೋಡಿದಾಗ ಭಾಳ ಮಾಲ್ ಅಡ್ಮಿನಿಸ್ಟ್ರೇಷನ್ ಇದೆ. ಅಂದರೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾದ ರೀತಿಯಲ್ಲಿ ಕಚೇರಿಯನ್ನು ನಡೆಸ್ತಿಲ್ಲ ಅಂತಂದು ಗೊತ್ತಾಗುತ್ತೆ. ಅಲ್ಲಿ ಪ್ರತಿ ದಿನವೂ ಕೂಡ ಕ್ಯಾಶ್ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ಅಂದರೆ ಬಂದಾಗ ಹಣ ಎಷ್ಟಿತ್ತು, ಹೋಗುವಾಗ ಎಷ್ಟಿದೆ ಅಂತ. ಸರ್ಕಾರದ ಉದ್ದೇಶ ಏನಪ್ಪ ಅಂತಂದರೆ, ಕಚೇರಿಲಿ ಇರ್ತಕ್ಕಂಥ ಸಮಯದಲ್ಲಿ ಯಾವುದೇ ಅವ್ಯವಹಾರ ಆಗದೆ ಇರೋದು, ಲಂಚ ತಗೊಳ್ತಕ್ಕಂಥದ್ದು, ಸ್ವೀಕಾರ ಮಾಡತಕ್ಕಂಥದ್ದು, ಅದನ್ನೆಲ್ಲ ಆದಷ್ಟು ಕರ್ಟೈಲ್ ಮಾಡಬೇಕು ಅನ್ನೋದು ಉದ್ದೇಶದಿಂದ ಅದನ್ನು ಆ ರೂಲ್ಸನ್ನು ತಂದಿದ್ದಾರೆ. ಆ ರೂಲ್ಸು ಸುಮ್ಮನೆ ಗಾಳಿಗೆ ಹಾರ್ಬಿಟ್ಟಿದ್ದಾರೆ ಎಲ್ಲರೂ ಅಂತ ಕಾಣುತ್ತೆ. ಯಾಕೆಂದರೆ ಆ ಇನ್ನೊಂದು ಕಚೇರಿ ಮತ್ತು ಈ ಕಚೇರಿಯಲ್ಲೂ ಕೂಡ ನೋಡಿದಾಗ ಅದನ್ನು ಯಾರೂ ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ಅದು ಸುಮಾರು ದಿನಗಳಿಂದಲೂ ಕೂಡ ಖಾಲಿ ಬಿದ್ದಿದೆ. ಯಾಕೆ ಅಂತ ಕೇಳಿದ್ರೆ ಒಬ್ಬರ ಹತ್ರನೂ ಸರಿಯಾದ ಉತ್ತರ ಇಲ್ಲ. ಮರ್ತೋಯ್ತು ನಮಗೆ ಅದನ್ನು ಬರೆಯೋಕ್ಕೆ ಅಂತಂದು. ಅದು ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಒಂದಿನ ಬರೆಯೋದೇನು ಇನ್ನೊಂದು ದಿವಸಕ್ಕೆ ಹೆಂಗೆ ಮರ್ತೋಗುತ್ತದು? ಒಂದು ತಿಂಗಳು ಎಂಟ್ರಿ ಮಾಡೋದಕ್ಕೆ ಇನ್ನೊಂದು ತಿಂಗಳು ಎಂಟ್ರಿ ಮಾಡದೇ ಇರೋದಕ್ಕೆ ಮರ್ತೋಗೋದು ಹೆಂಗೆ ಸಾಧ್ಯ? ಅಂದರೆ ಅದು ಸುಳ್ಳು ಎಕ್ಸ್ಪ್ಲನೇಷನ್, ಲೇಮ್ ಎಕ್ಸ್ಪ್ಲನೇಷನ್ ಅಂತಂದು ಅರ್ಥ ಆಗುತ್ತೆ. ಅದಲ್ಲದೆ ಅಟೆಂಡೆನ್ಸ್ ರಿಜಿಸ್ಟರ್ಗಳು ಕೂಡ ಕೆಲವು CL ಹಾಕಿಲ್ಲ, ರಜಾನೂ ಹಾಕಿಲ್ಲ, ಯಾಕೆ ಬಂದಿಲ್ಲ, ಯಾಕೆ ಸೈನ್ ಹಾಕಿಲ್ಲ ಅಂತಕ್ಕಂಥದ್ದು ಏನೂ ಇಲ್ಲ. ಅವರು ಕೇಳಿದ್ರು ಕೂಡ ಸರಿಯಾದ ಸಮರ್ಪಕವಾದ ಉತ್ತರವೂ ಕೂಡ ಅವರು ಸರಿಯಾದ ರೀತಿ ಕೊಡ್ತಾ ಇಲ್ಲ. ಕಚೇರಿಯಲ್ಲಿ ಎಲ್ಲರೂ ಇದ್ದಾರ ಅಂತ ನೋಡಿದ್ರೆ ಕೆಲವರು ಇರಲ್ಲ. ಅವ್ರು ಹೇಳ್ತಾರೆ ಎಕ್ಸಿಕ್ಯೂಟಿವ್ ಇಂಜಿನಿಯರು, AE ಅವ್ರಿಗೆಲ್ಲನೂ ಸಿಗ್ನೇಚರ್ ಹಾಕೋದು ಬೇಕಿಲ್ಲ ಆಫೀಸ್ನಲ್ಲಿ, ಅಂದರೆ ಫ್ಲೆಕ್ಸಿ ಟೈಮ್ ಇರುತ್ತೆ, ನಾವು ಹೊರಗಡೆ ಎಲ್ಲರೂ ಇನ್ಸ್ಪೆಕ್ಷನ್ಗೆ ಹೋಗಿ ಬರ್ತೀವಿ ಅಂತಂದರು. ಆದರೂ ಕೂಡ ಅಂಥ ಸಂದರ್ಭಗಳಲ್ಲಿ ಮೂಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ಯಾಕೆಂದರೆ ಈಗ ನಾವು ಬಂದ್ವಿ ಅಂತ ಇಟ್ಕೊಳ್ಳಿ, ನಾವು ಬಂದಾಗ ಒಬ್ಬರು ಕಚೇರಿಲಿ ಇಲ್ಲ, ಎಲ್ಲೋದ್ರು ಅಂತ ಕೇಳಿದ್ರೆ ಯಾರು ಹೇಳಬೇಕು? ಎಲ್ಲಿ ಯಾವ ದಾಖಲೆ ನೋಡಬೇಕು ನಾವು ಎಲ್ಲೋಗಿದ್ದಾರೆ ಅಂತ ನೋಡೋದಕ್ಕೆ? ಅದು ಕಾನೂನು ಏನು ಹೇಳುತ್ತೆ ಅಂತಂದರೆ, ನೀವು ಅಕಸ್ಮಾತ್ ಮನೆಯಿಂದಲೇ ಇನ್ಸ್ಪೆಕ್ಷನ್ಗೆ ಹೋಗ್ತೀರಿ ಅಂತ ಇಟ್ಕೊಳ್ಳಿ, ಆಫೀಸ್ಗೆ ಇಂಟಿಮೇಷನ್ ಕೊಡಬೇಕು. ಇಲ್ಲಿರ್ತಕ್ಕಂಥ ಆಫೀಸ್ನವರು ಅವ್ರು ಎಲ್ಲೋಗಿದ್ದಾರೆ ಅಂತ ಎಂಟ್ರಿ ಮಾಡಿರಬೇಕು ರಿಜಿಸ್ಟರ್ನಲ್ಲಿ, ಮೂವ್ಮೆಂಟ್ ರಿಜಿಸ್ಟರ್ನಲ್ಲಿ. ಬಂದ ನಂತರ ಇಷ್ಟು ಟೈಮ್ ನಾನು ವಾಪಸ್ ಬಂದೆ ಅಂತಕ್ಕಂಥ ರಿಜಿಸ್ಟರ್ನು ಕೂಡ ಅವರು ಮೇಂಟೈನ್ ಮಾಡಬೇಕು. ಅದೊಂದೂ ಸರಿಯಾಗಿ ಇಲ್ಲಿ ಮೇಂಟೈನ್ ಮಾಡಿಲ್ಲ. ಇನ್ನು ಬೇರೆ ಬೇರೆ ಅಪ್ಲಿಕೇಶನ್ ವಿಚಾರವಾಗಲೂ ಕೂಡ ಕೇಳಿದೆ. ಅವರು ನಮ್ಮ ಆಫೀಸರು ಕೂಡ ಒಬ್ಬರು ಬಂದಿದ್ದಾರೆ. ಅದರಲ್ಲಿ ಕಂಪ್ಯೂಟ್ರಲ್ಲಿ ಏನಂತ 3 ತಿಂಗಳದೆಲ್ಲನೂ ಹಿಂದಿಂದನೂ ಕೂಡ ಇವತ್ತಿನವರೆಗೆ ಏನೇನಾಗಿದೆ ಅದನ್ನಷ್ಟೂ ಕೂಡ ರೆಕಾರ್ಡ್ ತಗೊಂಡು ನಮಗೆ ರಿಪೋರ್ಟ್ ಕೊಡಬೇಕು ಅಂತ ಹೇಳಿದ್ದೀವಿ. ಕೆಲವರು ಇಲ್ಲಿ ಬಂದಾಗ ವಿಚಾರಿಸಿದಾಗ ಕಚೇರಿ ಮುಂದೆ ಕೂತಿದ್ದಾರೆ, ಒಬ್ಬರ ಹತ್ರ 15,000, ಇನ್ನೊಬ್ಬರ ಹತ್ರ 18,000, 12,000 ಹೀಗೆ ದುಡ್ಡು ಇಟ್ಕೊಂಡು ಬಂದಿದ್ದಾರೆ.
18,000.
ಯಾತಕ್ಕೆ ಇಟ್ಕೊಂಡು ಬಂದಿದ್ದಾರೆ ಅನ್ನೋ ಪ್ರಶ್ನೆ ಅಲ್ಲ. ಇಲ್ಲಿ ಅವ್ರು ಎಂಟ್ರಿ ಮಾಡದೇ ಇರತಕ್ಕಂಥದ್ದು, ಅಂದರೆ ಹಣನ ಎಂಟ್ರಿ ಮಾಡದೇ ಇರತಕ್ಕಂಥದ್ದು, ಹೋಗುವಾಗ ಎಷ್ಟಿತ್ತು ಅಂತ ಎಂಟ್ರಿ ಮಾಡದೇ ಇರ್ತಕ್ಕಂಥದ್ದು, ಈಚೆ ಕಡೆ ಬಂದಿರೋರ ಹತ್ರ ಜೋಬಿನ ತುಂಬ ದುಡ್ಡಿರ್ತಕ್ಕಂಥದ್ದು, ಅನುಮಾನಕ್ಕೆ ಆಸ್ಪದ ಮಾಡಿಕೊಡ್ತಕ್ಕಂಥ ಕೆಲವು ವಿಚಾರಗಳು, ಅದನ್ನು ಕೂಡ ಅವರು ಗಮನಕ್ಕೆ ತಂದ್ಕೋಬೇಕು. ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಕೂಡ, ಅವರು ಕೇಳಿದರೆ ಹೈಯೆಸ್ಟ್ ರ್ಯಾಂಕ್ ಆಫೀಸರ್, ಅವರು ಕೂಡ 2 ದಿವಸದಿಂದ ಎಂಟ್ರಿ ಮಾಡಿಲ್ಲ, ಕ್ಯಾಶ್ ರಿಜಿಸ್ಟರ್ನ ಎಂಟ್ರಿ ಮಾಡಿಲ್ಲ. ಯಾವತ್ತೂ ಯೂನಿಟ್ ಹೆಡ್ ಯಾರಿರ್ತಾರೆ ಅವರು ಸರಿಯಾದ ರೀತಿಯಲ್ಲಿ ಮಾದರಿಯಾಗಿ ಬೇರೆಯವ್ರಿಗೆ ಇದ್ದಾಗ ಬೇರೆಯವರು ಕೂಡ ಫಾಲೋ ಮಾಡ್ತಾರೆ. ಜೊತೆಗೆ ರ್ಯಾಂಡಮ್ ಆಗಿ ಕರೆದು ಪ್ರತಿ 2 ದಿವಸಕ್ಕೆ 3 ದಿವಸಕ್ಕೆ ಒಂದ್ಸರಿ ಚೆಕ್ ಮಾಡಬೇಕು ರಿಜಿಸ್ಟರ್ಸ್ನ. ಅವೆಲ್ಲ ಏನು ಮಾಡಿರೋದಿಲ್ಲಿ ಕಂಡು ಬರ್ತಾ ಇಲ್ಲ. ಸ್ವಲ್ಪ ಮಾಲ್ ಅಡ್ಮಿನಿಸ್ಟ್ರೇಷನ್ ತುಂಬ ಆಗಿದೆ ಅಂತಂದು ಕಂಡು ಬರ್ತಾ ಇದೆ. ಲಂಚದ ವಿಚಾರದಲ್ಲಿ ಕೆಲವ್ರ ಹತ್ರ 12,500 ರೂಪಾಯಿ ಏನೋ ಅವ್ರ ಹತ್ರ ದುಡ್ಡಿದೆ, ಎಂಟ್ರಿ ಮಾಡಿಲ್ಲ ಅವರು, ಇವತ್ತು ದಿವಸ ಎಂಟ್ರಿ ಮಾಡಿಲ್ಲ. ತಗೊಂಬಂದು ಬಂದಾಗ ಅವ್ರ ಹತ್ರ ಅಷ್ಟಿತ್ತು ಅಂತ ನಮಗೇನು ಗೊತ್ತು, ಹೆಂಗೆ ಬಂತು ಅಂತಂದು ಯಾರು ಎಕ್ಸ್ಪ್ಲೈನ್ ಮಾಡಬೇಕು? ಅವ್ರು ಏನೋ ಎಕ್ಸ್ಪ್ಲನೇಷನನ್ನು ಕೊಡ್ತಾರೆ. ಈಚೆ ಕಡೆ ಬಂದಿರೋರು ಕೂತಿರೋರು ಕ್ಲೈಂಟ್ಗಳ ಹತ್ರ, ಕಂಟ್ರಾಕ್ಟರ್ಗಳ ಹತ್ರ ದುಡ್ಡಿರುತ್ತೆ ಜೋಬಲ್ಲಿ, ಅವ್ರು ಹೋಗುವಾಗ ಅವ್ರ ಹತ್ರ ಎಷ್ಟಿರುತ್ತೆ ಅಂತ ಗೊತ್ತಿರಲ್ಲ, ಇವರೆಲ್ಲ ಇವ್ರ ಹತ್ರ ಎಷ್ಟಿರುತ್ತೆ ಅಂತ ಗೊತ್ತಿರಲ್ಲ. ಇದೆಲ್ಲ ಕೆಲವು ಅನುಮಾನಕ್ಕೆ ಆಸ್ಪದ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಅಡ್ಮಿನಿಸ್ಟ್ರೇಷನ್, ಟೋಟಲ್ ಅಡ್ಮಿನಿಸ್ಟ್ರೇಷನಲ್ಲಿ ಎಲ್ಲೋ ಸ್ವಲ್ಪ ಅವ್ಯವಹಾರ ಆಗ್ತಿದೆ ಅಂತಕ್ಕಂಥ ಒಂದು ಅನುಮಾನ ವ್ಯಕ್ತವಾಗ್ತಿದೆ. ಇದನ್ನು ತರವಾಗಿ ನಮ್ಮ ಪೊಲೀಸ್ ಆಫೀಸರ್ಸ್ಗೂ ಹೇಳಿದ್ದೀವಿ, ಅವ್ರ ಹತ್ರನೂ ಎಲ್ಲ ಸ್ಟೇಟ್ಮೆಂಟ್ಗಳು ತೊಗೊಳ್ಳಿ, ಹೆಂಗೆ ಬಂತು ದುಡ್ಡು ಏನು ಎತ್ತ ಅಂತಂದು ತರವಾಗಿ ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಕೊಡಿ ಅಂತಂದು ನಾನು ಇವತ್ತಿನ ದಿವಸ ಅವ್ರಿಗೆ
ಎಷ್ಟು ಸುಮೋಟೋ ಕೇಸ್ ದಾಖಲಾಗಿರುತ್ತೆ ಸರ್? ಈಗ ಎಷ್ಟು ಸುಮೋಟೋ,
ಒಟ್ಟು ಒಂದೇ ಮಾಡಿರ್ತಾರೆ, ಇಡೀ ಬೆಂಗಳೂರಿಗೇನೆ ಒಂದೇ ಮಾಡಿ ಎಲ್ಲೆಲ್ಲ ಅರ್ಜಿಗಳು ಬಂದಿರುತ್ತೆ.
ಎಷ್ಟು ಜನ ಆಫೀಸರ್ಸ್ ಮೇಲೆ?
ಎಷ್ಟು ಜನ ಆಫೀಸರ್ಸ್ ಮೇಲೆ ಅಂತಿಲ್ಲ, ಆಫೀಸ್ ಮೇಲೆ.
ಸರ್, ಈಗ ನೀವೇ
ಇವಾಗ ಈ ಆಫೀಸು ಎಲ್ಲ ಇವಾಗ 23 ಆಫೀಸ್ ಹೋಗಿದ್ದೀವಲ್ಲ, ಅಷ್ಟು ಜನಗಳ ಇದ್ರ ಮೇಲೆ ಈಗ ನಮಗೇನಾಗುತ್ತೆ ಅಂತಂದ್ರೆ, ಇವಾಗ ಅಲ್ಲಿ ಅರ್ಜಿ ಕೊಟ್ಟಿರ್ತಾರೆ, ಇಲ್ಲ ವ್ಯವಹಾರ ಆಗ್ತಾ ಇದೆಯಾ ಇಲ್ವಾ ಏನಾಗ್ತಿದೆ ಅಂತ ಗೊತ್ತಿರೋದಿಲ್ಲ. ಈಗ ನಾವಿಲ್ಲಿ ಬಂದಿದ್ದೀವಿ, ಇಲ್ಲಿ ಯಾರ್ಯಾರ ಹತ್ರ ಏನೇನಿದೆ ಅವ್ರನ್ನಷ್ಟು ಜನ ಪಾರ್ಟಿ ಮಾಡ್ಕೋತೀವಿ.
ಸರ್, ಅಲ್ಲ ಸರ್, ಈಗ ನೀವು ರಿಜಿಸ್ಟರ್ನೆಲ್ಲ ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಮೇಲ್ನೋಟಕ್ಕಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅಂತ ಹೇಳಿ ಗೊತ್ತಾಯಿತು.
ಹೌದೌದು,
ಹಾಗಾಗಿ ಅವರಿಗೂ ನೀವು ಕೇಳಿದಂಥ ಪ್ರಶ್ನೆಗೆ ಅವರಿಂದ ಸಮರ್ಪಕವಾಗಿ ಉತ್ತರ ಬರದ ಕಾರಣ ಸೊ ಅವ್ರ ಮೇಲೆ ಆಕ್ಷನ್ ಯಾವ ರೀತಿ ಇರುತ್ತೆ ಅಂತ?
ರಿಜಿಸ್ಟರ್ ಮಾಡ್ಕೋತೀವಿ ಈಗ ಅವ್ರ ಮೇಲೆ.
ಅವ್ರನ್ನ ಈಗ ನಾವು ಕೇಳಿದ ಪ್ರಶ್ನೆನ ಬರವಣಿಗೆನ ಕೇಳ್ತೀವಿ ತಿರ್ಗಾ. ನಾವು ಈ ಥರ ಬಂದಂಥ ಸಂದರ್ಭದಲ್ಲಿ ನೀವು ಈ ಥರ ಅವ್ಯವಹಾರ ಇತ್ತು, ನಿಮ್ಮ ಕೇಳಿದ್ದಕ್ಕೆ ಉತ್ತರ ಕೊಡಲಿಲ್ಲ, ಇಂತಿಂಥ ಎಂಟ್ರಿ ಮಾಡಿಲ್ಲ ನೀವು, ಇದಕ್ಕೆ ನಿಮ್ಮ ಉತ್ತರ ಏನು, ಇಂಥವ್ರ ಹತ್ರ ಇಷ್ಟು ದುಡ್ಡಿತ್ತು, ಅವ್ರು ಎಂಟ್ರಿ ಮಾಡಿಲ್ಲ, ಅದನ್ನು ಯಾಕೆ ಇಟ್ಕೊಂಡಿದ್ದಾರೆ, ಅವ್ರದ್ದೇನು ಎಕ್ಸ್ಪ್ಲನೇಷನ್ನು ಅಂತಂದು ಅವ್ರದ್ದು ಎಕ್ಸ್ಪ್ಲನೇಷನ್ ಕೇಳ್ತೀವಿ. ಎಕ್ಸ್ಪ್ಲನೇಷನ್ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಲಿಲ್ಲ ಅಂತಂದರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ.
ಹೀಗೆ ಒಂದಲ್ಲ ಎರಡಲ್ಲ ಆಗಾಗ ಸರ್ಕಾರಿ ಕಚೇರಿಗಳತ್ರ ಲೋಕಾಯುಕ್ತರು ಮತ್ತು ಉಪಲೋಕಾಯುಕ್ತರು ಭೇಟಿ ನೀಡುತ್ತಾನೆ ಇರ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.